ನಗರಸಭೆಯ ಅಧ್ಯಕ್ಷರ ವಿರುದ್ಧ ನಗರದಲ್ಲಿ ಸ್ವಪಕ್ಷೀಯರಿಂದಲೇ ವಾಗ್ದಾಳಿ. ಚಿಕ್ಕಬಳ್ಳಾಪುರ ನಗರದ ನಗರಸಭೆಯ ಅಧ್ಯಕ್ಷರಾಗಿ ಗಜೇಂದ್ರರವರು 9 ತಿಂಗಳು ಕಳೆಯುತ್ತಿವೆ. ಆದರೆ ಇದುವರೆಗೂ ಒಂದೂ ಕೂಡ ಸಾಮಾನ್ಯ ಸಭೆ ನಡೆದಿಲ್ಲ. ಇದರಿಂದಾಗಿ ನಗರದ ವಿವಿಧ ವಾರ್ಡ್ಗಳ ಅಭಿವೃದ್ಧಿಗೆ ಹಿನ್ನಡೆಯಾಗಿದೆ ಹಾಗೂ ನಾಗರಿಕರ ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ನಾವು ವಿಫಲರಾಗುತ್ತಿದ್ದೇವೆ ಎಂದು ಬಿಜೆಪಿ ಮುಖಂಡ ಹಾಗೂ ಸ್ವಪಕ್ಷೀಯ ಮಾಜಿ ನಗರಸಭೆಯ ಅಧ್ಯಕ್ಷರಾದಂಥ ಆನಂದ್ ಬಾಬು ರೆಡ್ಡಿ ಅವರು ತೀವ್ರ ವಾಗ್ದಾಳಿಯನ್ನು ನಡೆಸಿದ್ದಾರೆ. ನಾವು ನಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ಳಲು ಸಾಮಾನ್ಯ ಸಭೆ ಕರೆಯಬೇಕಿತ್ತು. ಆದರೆ ಅವರನ್ನು ಅಧ್ಯಕ್ಷ ಸ್ಥಾನಕ್ಕೆ ನಾವು ಮತ ಹಾಕಿ ನಾವು ನಿರಾಶೆಗೊಂಡಿದ್ದೇವೆ. ನಮ್ಮ ನಿರೀಕ್ಷೆಗಳು ಸುಳ್ಳಾಗಿವೆ. ಹಾಗಾಗಿ ಅವರು ನಗರಸಭೆಯ ಸಾಮಾನ್ಯ ಸಭೆ ಕರೆದು ಜನರ ಸಮಸ್ಯೆಗಳಿಗೆ ಸ್ಪಂದಿಸದಿದ್ದರೆ ನಗರಸಭೆಗೆ ಮುತ್ತಿಗೆ ಹಾಕುವಂಥ ಕೆಲಸ ಮುಂದಿನ ದಿನಗಳಲ್ಲಿ ಮಾಡಬೇಕಾಗುತ್ತದೆ ಎಂದು ಮಂಗಳವಾರ ಮಧ್ಯಾಹ್ನ ಸುಮಾರು 3 ಗಂಟೆ ವೇಳೆಯಲ್ಲಿ ಆನಂದ್ ಬಾಬು ರೆಡ್ಡಿಯವರು ಮತ್ತಿತರರು ತಮ್ಮ ಆಕ್ರೋಶವನ್ನು ಹೊರಹಾಕಿದರು.
ಅದಕ್ಕೆ ಡೆಲ್ಟಲ್ಲಿ ಸಮೇತ 2 ಲಕ್ಷ 65 ಲಕ್ಷ ಬಂದು, 2 ಕೋಟಿ 65 ಲಕ್ಷ ಬಂದೆ. ಅದರಲ್ಲೂ ಸಮೇತ ಟೆಂಡರ್ ಕರೆದು ಅಭಿವೃದ್ಧಿ ಮಾಡೋದ್ರಲ್ಲಿ ವಿಫಲರಾಗಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಅಧ್ಯಕ್ಷರಿಗೆ ನಾವು ಓಟ್ ಹಾಕಿದ ತಪ್ಪಿಗೆ ಇವತ್ತು ನಮಗೆ ಭಾಳಷ್ಟು ನಿರಾಸೆ ಆಗ್ತದೆ. ಇವರು ಜನಪರ ಇಲ್ಲ, ಊರು ಪರ ಇಲ್ಲ, ಅಭಿವೃದ್ಧಿ ಪರ ಇಲ್ಲ. ಸಾಮಾನ್ಯ ಸಭೆ ಕರೀಲಿಲ್ಲ ಅಂದರೆ, 8 ದಿವಸದಲ್ಲಿ ಸಾಮಾನ್ಯ ಸಭೆ ಕರೀಲಿಲ್ಲ ಅಂದರೆ ನಗರಸಭೆಗೆ ನೇರವಾಗಿ ಮುತ್ತಿಗೆ ಹಾಕುವಂಥ ಕೆಲಸ ಮಾಡ್ತಾರೆ. ಯಾಕಂದರೆ ನಾವು ಆ ಪ್ರತಿನಿಧಿಗಳಾಗಿರೋದು ಜನಗಳಿಗೆ ಸಮಸ್ಯೆನ ಆಲಿಸೋದಕ್ಕೆ, ಕೆಲಸ ಮಾಡೋದಕ್ಕೆ, ಅಭಿವೃದ್ಧಿ ಮಾಡೋದಕ್ಕೆ. ಈ ನಿಟ್ಟಿನಲ್ಲಿ ನಾವು ವಿಫಲರಾದ ಮೇಲೆ ನಾವೇನಕ್ಕೆ ಇರಬೇಕು ಪ್ರತಿನಿಧಿಗಳೇ? ಆ ನಿಟ್ಟಿನಲ್ಲಿ 8 ದಿನಗಳೊಳಗಡೆ ಅವರು ಸಾಮಾನ್ಯ ಸಭೆ ಕರೀಲಿಲ್ಲ ಅಂದರೆ ಮುತ್ತಿಗೆ ಹಾಕುವಂಥ ಕೆಲಸ ಆಗುತ್ತೆ.